ರೀ, ನೀವು?
ಯಾಕ ನಾನು ಇಲ್ಲಿ ನೋಡಿ ಆಶ್ಚರ್ಯ ಆತನ? ನಾ ಬರ್ಬರ್ದಾಗಿತ್ತಿಲ್ಲ.
ಹಂಗೇನಿಲ್ರಿ, ಆದ್ರ ನೀವು ಫಾರಿನ್ಗೆ ಹೋಗಿದ್ರಲ್ಲ, ಹಾಗಾಗಿ ಕೇಳಿದೆ ಅಷ್ಟೆ. ಅಪ್ಪಾಜಿ,
ಏನ್ವಾ ಮಗಳ?
ಮಮ್ಮಿ ಇಲ್ಲಿ ಬಂದಿದ್ದು ನಿಮಗೆ ಗೊತ್ತಿಲ್ಲ?
ಅದು ನಿಮ್ಮ ಮಮ್ಮಿಗ ಕೇಳು.
ಮಮ್ಮಿ, ಅಪ್ಪಾಜಿ ಹೇಳಿದಿಲ್ಲ ನೀ ಇಲ್ಲಿ ಬಂದಿದ್ದು? ಇಲ್ವಾ, ಅದು ನಮ್ಮ ಅಣ್ಣನ ಮನೆಗೆ ಹೋಗಿ ನಂದಿದ್ದೆ. ಏನಪ್ಪಾ ಇದು? ಹಾಂ, ಅದು ಇವರು ಹೋದ್ರಲ್ಲ ಫಾರಿನ್ಗ, ಅವಾಗ ನಾನು ನಮ್ಮ ಅಣ್ಣನ ಮನೆಗೆ ಹೋಗ್ಬೇಕಂತನ ಅನ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಿಂದು ಫೋನ್ ಬಂತಲ್ಲ, ಎಷ್ಟೇ ಅಂದ್ರು ಹೆತ್ತ ಕರಳು ತಡಿಲಿಲ್ಲ, ನಿಮ್ಮ ಮನೆಗೆ ಬಂದ್ಬಿಟ್ಟೆ.
ಆದ್ರ ಹೇಳೋದು ಕೇಳೋದು ಇರ್ತತಿಲ್ಲ. ಇಲ್ಲಿ ಬಂದಿದ್ದಕ್ ಬ್ಯಾಡ ಅಂತ ಹೇಳಿಲ್ಲ ನಿನಗ. ಆದ್ರ ಒಂದರ ಮಾತು ನನಗೆ ತಿಳಿಸಿದ್ಯಾ ನೀನು?
ಅದು ಹಾಂ, ಅದು ನಾನು ನಿಮಗೆ ಫೋನ್ ಮಾಡಿದ್ದೆ ರೀ, ಆದ್ರೆ ನಿಮ್ಗೆ ಮೊಬೈಲ್ not reachable ಇತ್ತು.
ಹ್ಮ್, ನನ್ನ ಮೊಬೈಲ್ not reachable ಇತ್ತು. ಯಾಕ ನಾ ಹೋಗಿ ಹೆಚ್ಚು ಕಮ್ಮಿ ಒಂದು ಹತ್ತು ಹನ್ನೆರಡು ದಿವಸ ಆತು. ನೀನ್ ಇಲ್ಲಿ ಬಂದು ಒಂದು ವಾರ ಆಗಿರ್ಬೇಕಲ್ಲ. ಅಲ್ಲಿಂದ ಇಲ್ಲಿ ತನಕ ನನ್ನ ಮೊಬೈಲ್ ಸ್ವಿಚ್ ಆಫ್ ಬಂತೇನ? ಪ್ರೀತಿ, ನಾನು ನಿಂಗೆ ಫೋನ್ ಮಾಡಿದ್ನಿಲ್ಲ?
ಹ್ಞೂ ರೀ ಅಪ್ಪಾಜಿ.
ಮತ್ ನನ್ನ ಮೊಬೈಲ್ ಸ್ವಿಚ್ ಆಫ್ ಇದ್ರ ನಿನಗೆ ಹೆಂಗ್ ಮಾಡ್ತೇನೆ ನಾನು? ಹೌದಲ್ಲ, ನಂದ ನಂಬರಿಂದ ಮಾಡಿದ್ನಿಲ್ಲ?
ಹ್ಞೂ ಅಪ್ಪಾಜಿ, ನೀವು ನಿಮ್ಮ ನಂಬರಿಂದನ ವಾಟ್ಸಪ್ ಕಾಲ್ ಮಾಡಿದ್ರಿ.
ಆತ?
ಅದು ರೀ, ನಂದ ಮೊಬೈಲ್ ಹಾಳಾಗಿತ್ತು ಅಲ್ವಾ? ನಿಂದ ಮೊಬೈಲ್ ಹಾಳಾಗಿತ್ತು ಅಂತಿದ್ದಿ, ಮತ್ತು ಮೊನ್ನೆ ಅದಕ್ಕೆ ಪ್ರೀತಿನ ಅವರಪ್ಪ ಫೋನ್ ಮಾಡ್ಯಾರ್ರಿ, ಮಾತಾಡ್ಬೇಕು ಬಾ ಪ್ರೀತಿ ಅಂತ ಕರ್ಕೊಂಡು ಹೊಂಟಿದ್ದೆಲ್ಲ ಅವತ್ತು. ಅದನ್ನ ಪರ್ಸ್ನಾಗ ಏನ ಬ್ಯಾಗ್ನಾಗ ಮಾತಾಡ್ಬೇಕು ಅನ್ನಕತ್ತಿದ್ದೆಲ್ಲ. ಅಯ್ಯವ್ವ, ಈ ಮುದುಕಿ ನನ್ನ ಮಾನ ಹರಾಜು ಮಾಡಕ ನಿಂತೈತಿ, ಏನ ಮಾಡ್ತಾಳಿಕೆ.
ಏನ್ರಿ ಪರ್ಸ್ನಾಗ ಮಾತಾಡ್ಬೇಕಂತ ಅಂದ್ಲ ರೀ ಈಕಿ ಪ್ರೀತಿ ಅಂತಲ್ಲೇ?
ಹ್ಞೂನ್ರಿಪ್ಪ, ಅದೇನ ಅವತ್ತ ನೀವು ಫೋನ್ ಹಚ್ಚಿರಿ, ನಿಮ್ಮ ಅಪ್ಪಾರ್ ಮಾತಾಡ್ಬೇಕು ಬಾ ಪ್ರೀತಿ ಇಲ್ಲೇ ಅಂತ ಅಂದ್ಲು. ನಮ್ಮ ಪ್ರೀತಿ ಏನೋ ಕೆಲಸ ಮಾಡಕತ್ತಿದ್ಲ ರೀ, ಅದಕ್ಕೆ ನಾನೇನಂತ ಅಂದೆ, ಇಲ್ವಾ ಇಲ್ಲೇ ಫೋನ್ ತಂದ್ಕೊಡು, ಅದೇನು ಮುಂಚಿನಂಗೆ ಲ್ಯಾಂಡ್ ಫೋನ್ ಐತನ ಮೊಬೈಲ್ದಾಗ ಹೋದಲ್ಲ ಇಲ್ಲೇ ತೊಗೊಂಬಂದು ಕೊಡು ಅಂತ ಅಂದೆ. ಅದಕ್ಕೆ ನಿಮ್ಮ ಮನೆಯವ್ರು ಏನಂದ್ರು, ಅದೇನ ಪರ್ಸ್ನಾಗ ಮಾತಾಡ್ಬೇಕು ಅಂತ ಅಂದ್ಲು. ನನಗೂ ಅರ್ಥ ಆಗ್ಲಿಲ್ಲ ಬಿಡ್ರಿ. ಆಮೇಲೆ ನಮ್ಮ ಪ್ರೀತಿ ಅಂದ್ಲು, ಇಲ್ರಿ ನಾನು ಒಬ್ಬಾಕೆ ಹತ್ರನ ಮಾತಾಡ್ಬೇಕು ಅಂತ ಅನ್ನಕತ್ತಾರ ನಮ್ಮ ಅಪ್ಪಾಜಿ ಅಂತ ಅಂದ್ಲು.
ಹೌದಾ? ಅಂದ್ರ ಪರ್ಸನಲ್ ಆಗಿ ಮಾತಾಡ್ಬೇಕಂತ ಅಂದ್ಲ ಅಂತಂದೇನ್ರಿ?
ಹಾಂ ಹಾಂ ಹೌದ್ರಿ, ಅದ ಪರ್ಸ್ನಾಗ ಮಾತಾಡ್ಬೇಕಂತ ಅಂದ್ಲು ರೀ. ನಾನು ಹಂಗಾರೆ ಇಲ್ಲೇ ಮಾತಾಡುವ ಅಂದಿದ್ದಕ್ಕಿ ಫೋನ್ ತರಕ್ಕೆ ಹೋದ್ಲು ರೀ. ಹೋದಕಿನ ಹೊರಗಿಟ್ಟಿದ್ಲಂತ, ಹೋದಕಿನ ಏನಂತ ಅಂದ್ಲು, ಒಳಗೆ ಬಂದ್ಲು ಸುಮ್ಮನೆ. ನಾನು ಯಾಕವಾ ಏನಾತು ಯಾಕೆ ಮಾತಾಡ್ಲಿಲ್ಲ ಅಂದೆ. ಇಲ್ಲಿ ಬಿಡ್ರಿ ಭಾಳತನ ಆತಲ್ಲ, ಅವರಪ್ಪ ಫೋನ್ ಕಟ್ ಮಾಡ್ಯಾರ ಅಂತ ಅಂದ್ಲು. ಅದಕ್ಕೆ ನಾನು ಇದ್ರು ಇರ್ಬೋದನ್ನ ಬಿಡು ಅಂತ ಸುಮ್ಮನಾದೆ.
ಹೌದಾ ವಿಜಿ?
ಅದು ರೀ.
ಯಾಕ ಯಾಕೆ ಇಷ್ಟೆಲ್ಲ ಸುಳ್ಳು ಹೇಳ್ತಿದಿ? ನಿನಗೆ ಒಂದಿಟ್ರ ಬುದ್ಧಿಗೆ ಐತಿಲ್ಲ? ಆ ಏನ್ ತಪ್ಪು ಮಾಡಿ?
ಏ ಇಲ್ರಿಪ್ಪ, ನಾನೇನು ತಪ್ಪು ಮಾಡಿಲ್ಲ. ಯಾಕ?
ಏನ್ ತಪ್ಪು ಮಾಡಿ ಹೇಳ ನನ್ ಮುಂದ.
ಇಲ್ಲ ಅಂತ ಹೇಳಿದ್ನಲ್ರಿ.
ಖರೆ ಹೇಳ.
ಏ ಏನಿಲ್ರಿಪ್ಪ.
ಹೌದಾ? ಹಂಗಾರ ಅವರ ಹತ್ರ ಯಾಕೆ ಸುಳ್ಳು ಹೇಳ್ದಿ?
ಅದು ರೀ, ಪ್ರೀತಿಗೆ ಭಾಳ ಕೆಲಸ ಆಗಾಕತ್ತಿತ್ತಲ್ಲ, ಅದಕ್ಕೆ ನೋಡೋಕ್ಕಾಗಲಿಲ್ಲ. ಏನಾರ ಹೇಳೋಣ, ನಾ ಕೆಲಸ ಮಾಡೋಕ್ಕಾಗಂಗಿಲ್ಲ ಅಂತ ಹೇಳ್ಬಿಡು ಅಂತ ಹೇಳೋಣ ಅಂತ ಹೊರಗೆ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹಿಂಗಂದೆ.
ಹ್ಮ್, ಅಂದ್ರ ಆ ಹುಡುಗಿದು ಜೀವನ ಹಾಳು ಮಾಡಕ್ ಬಂದೆ ಇಲ್ಲೇ.
ಏನು ಮಾತಂತ ಆಡ್ತೀರಿ? ಮಗಳ ಜೀವನ ಯಾರ ತಾಯಿ ಹಾಳು ಮಾಡ್ತಾಳನ? ಎಷ್ಟು ಚಂದ ಮಾತಾಡ್ತೀರಿ ನೋಡ್ರಿ.
ಯವ್ವ, ನಿನ್ ಬುದ್ಧಿ ನನಗೆ ಗೊತ್ತಿದ್ದೈತವ್ವ. ಹೋದಲೆಲ್ಲ ಎಲ್ಲಾ ನಡುವ ಜಗಳ ಹಚ್ಚಿಟ್ಟು ಬರ್ತಿದ್ದಿ. ಯಾಕ ಇಲ್ಲೂ ಇನ್ನೂ ಏನು ಆಗಿಲ್ಲ, ಆದ್ರೂ ಏನ್ ಮಾಡಿ ಏನ ಯಾರಿಗ್ ಗೊತ್ತು? ಇನ್ ಏನು ಮಾಡ್ಬೇಕನ್ನ ನನಗೆ ಒಂದು ತಿಳಿವಲ್ದಾಗೈತ್ ನೋಡು.
ರೀ, ನಾ ಏನು ಮಾಡಿಲ್ರಿ ಅಪ್ಪಾಜಿ. ಖರೆ ಅಪ್ಪಾಜಿ, ಮಮ್ಮಿ ಏನು ಮಾಡಿಲ್ಲ.
ಪ್ರೀತಿ, ನಿಮ್ಮ ಮಮ್ಮಿ ಏನಂತ ಹೇಳಿ ನಿನ್ಕಿಂತ ಚಂದಾಗಿ ನನಗ್ ಗೊತ್ತೈತ್ ತಗೋ. ಅಲ್ಲ ಮಗಳ, ನೀನಾರ ಒಂದ್ ಮಾತು ಮಮ್ಮಿ ಇಲ್ಲಿ ಬಂದಾಳ ಅಂತ ಹೇಳಕ್ ಬರ್ತೈತಿಲ್ಲ?
ಅಪ್ಪಾಜಿ, ಅದು ನಂಗೆ ಮನೆ ಕೆಲ್ಸದಾಗ ನೆನಪ ಆಗ್ಲಿಲ್ರಿ.
ಓ, ಮನಿ ಕೆಲಸ ನೆನಪಾಗಿಲ್ಲ. ಯಾರ್ ಮನಿ ಕೆಲಸ ಮಾಡಕತ್ತೀವ ನೀನು?
ಅಯ್ಯೋ ರೀ, ನಿಮಗೆ ಗೊತ್ತಿಲ್ಲ.
ಏನ್ ಗೊತ್ತಿಲ್ಲ?
ಪಾಪ ನಮ್ಮ ಪ್ರೀತಿಗ ಭಾಳ ಕೆಲಸ ಆಗಾಕತ್ತೈತಿ.
ಏನ್ ಕೆಲಸ ಆಕತೈತಿ?
ಆಕಿನ ಅಡ್ಗೆ ಮಾಡ್ತಾಳ, ಆಕಿನ ಕಸ ಹೊಡಿತಾಳ, ಆಮೇಲೆ ನೆಲಾನು ಆಕಿನ ಒರೆಸ್ತಾಳ.
ಇದೆಲ್ಲ ಒಂದ್ ಕೆಲಸ. ಹ್ಮ್ ಮತ್ತೆ ಮನಿ ಅಂದ್ಮೇಲೆ ಮನಿ ಹೆಣ್ಮಕ್ಳು ಎಲ್ಲಾ ಕೆಲಸ ಮಾಡ್ತಾರ.
ಅಯ್ಯೋ ಪಾಪ, ನಮ್ಮ ಪ್ರೀತಿ ಯಾವತ್ತೂ ಮಾಡಿಲ್ರಿ ಹುಟ್ಟದಾಗಿಂದ.
ನಂಗ ನಂಗ್ ಮಾಡಿಲ್ಲ. ಆದ್ರೆ ಈ ಮನಿಗೆ ಇಲ್ಲಿ ಬಂದು ಎಷ್ಟು ವರ್ಷ ಆತು? ಒಂದೀಟರ ಕಲ್ತಿರ್ಬೇಕಲ್ಲ.
ಕೆಲಸದವರೆಲ್ಲ ಇದ್ರು ಮತ್ತೆ ಆಕಿ ಸೀತಾ ಬಂದ್ಲಲ್ಲೇನ್ರಿ? ಆ ಸೀತಾ ಇದ್ಮೇಲೆ ಈಕಿ ಯಾಕೆ ಮಾಡ್ತಾಳ?
ಓ, ಆ ಸೀತಾಗಾದ್ರ ಕೆಲಸ, ನಿನ್ನ ಮಗಳಿಗಾದ್ರ ಕೆಲಸ ಅಲ್ಲ, ಹೌದಲ್ಲ?
ನೋಡ್ರಿ ಎಂತ ಬುದ್ಧಿ ಐತಿ. ಹಾ, ಹಂಗಲ್ರಿ, ಸೀತಾ ಎಷ್ಟಂದ್ರು ಬಡವ್ರ ಮನೆಯಿಂದ ಬಂದಾಳ. ಅವ್ರ ಮನ್ಯಾಗ ಅವ್ರಪ್ಪವ ಎಲ್ಲ ಕೆಲಸ ಕಲ್ಸ್ಯಾರ. ಹಂಗಾಗಿ ಮತ್ತ ಗಂಡನ ಮನೆಗೆ ಬಂದ್ಮೇಲೆ ಕೆಲಸ ಮಾಡ್ಯಾಳ ಬಿಡ್ರಿ, ಅದ್ರಾಗ ಏನೈತಿ. ಪಾಪ ನನ್ನ ಮಗಳು ಹಾಲು ತುಪ್ಪದಾಗ ಕೈ ತೊಳ್ದೈತಿ, ಹುಡ್ತನ ಬಂಗಾರದ ಚಮಚ ಹಿಡ್ಕೊಂಡು ಹುಟ್ಟಾಳ. ಒಂದ ಪಟ್ಟಿಗೆ ಬಂದು ಕೆಲಸ ಮಾಡಂದ್ರೆ ಹೆಂಗ್ ಮಾಡ್ತೈತಿ ಹೇಳ್ರಿ? ಅದಕ್ಕೆ ಸಾಕಾಗಂಗಿಲ್ಲನ?
ನೋಡ್ ವಿಜಿ, ನೀ ಮಾಡಾಕತ್ತಿದ್ದು ಸರಿಯಲ್ಲ. ಇದು ಅವ್ರ ಮನಿ ಸಂಸಾರ, ಅವ್ರ ಮನಿ ಜೀವನ. ನೀನಂತ್ರು ಬಿಡು, ನಮ್ಮ ಮನ್ಯಾಗಲ್ಲಿ ಏನೂ ಮಾಡ್ಲಿಲ್ಲ. ನೀನ್ ಕಾಟಕರ್ದ ಬ್ಯಾಸತ್ ಕೆಲಸದವ್ರ ನಿಟ್ಟೆ. ಒಂದೊಂದ್ಸಲಿ ಅನಸತಿ ನಾನ ಮಾಡಿದ ತಪ್ಪು ನಿನಗ, ಅದಕ್ಕೆ ಹಿಂಗ್ ಮಾಡಾಕತ್ತಿದ್ದಿ ಅಂತ ಹೇಳಿ. ಈ ಮನಿಗೆ ಎದಕ್ ಕೊಟ್ಟೆ ಹೇಳ? ಮುದ್ದಾಮ ಇದ ಕಾರಣಕ್ಕೆ ನಾನು ನಮ್ಮ ಪ್ರೀತಿನ ಮದ್ವಿ ಮಾಡ್ಕೊಟ್ಟಿದ್ದು, ಎಲ್ಲಾ ಕಲಿತಾಳ ಅಂತ ಹೇಳಿ. ಆದ್ರ ಯಾಕ ನಮ್ ಬೀಗ್ರ ಪ್ರೀತಿಗೆ ಏನು ಕಲಿಸ್ಲಿಲ್ಲ. ಏನ್ ಕಲ್ಸಕ್ ಆಕೇತ್ ಹೇಳ್ರಿ? ಯಾಕ್ರಿ ಬೀಗ್ರ ಹಂಗ್ಯಾಕಂತೀರಿ? ಅಲ್ರಿ, ಏನಾರ ಕೆಲ್ಸ ಮಾಡಂತ ಅಂದ್ರ ನನಗ್ ಬರೋದಿಲ್ಲ, ನಮ್ಮ ಮನ್ಯಾಗ ನಮ್ಮ ಅಪ್ಪ ರೊಕ್ಕ ಕೊಡ್ತಾರ, ನಾ ಕೆಲಸದಕ್ಕಿ ನೀಡ್ತೇನಿ ಅಂತಾಳ. ನಮ್ ಸೀತಾ ಬರೋತನ ಕೆಲಸದಕ್ಕಿ ಇದ್ಲು. ಸೀತಾ ಬಂದ್ಮೇಲೆ ಕೆಲಸದಕ್ಕಿನ್ ಬಿಡಿಸ್ಬಿಟ್ಲು. ಪಾಪ ಅದ ಒಂದ್ ಹುಡ್ಗಿ ಮಾಡ್ಕೊಂತ ಹೊಂಟಿತ್ತು. ಈಗ ಹೋದ್ ವಾರಿಂದ ಅದಕ್ಕೂ ಪಾಪ ಸಾಕಾಗ್ ಹೋತು. ಆಕಿನೂ ಸಿಡಿದೆದ್ಲು, ಎಲ್ಲಾರು ಕೆಲ್ಸ ಮಾಡ್ರಿ ಅಂತ ಕುಂತ್ಲು. ಇದ್ರಾಗ ಏನಾದ್ರು ತಪ್ಪಿದ್ರ ಹೇಳ್ರಿ ಬಿಗ್ರ. ಏ, ಇಲ್ ಬಿಡ್ರಿ, ಪಾಪ ಹುಡುಗಿದೇನ್ ತಪ್ಪಿಲ್ಲ, ಆ, ನಮ್ದ ತಪ್ಪೈತಿ.
ತಪ್ಪು ಒಪ್ಪಿನ ಪ್ರಶ್ನೆ ಅಲ್ಲಿ ಬಿಡ್ಪಾಯಪ್ಪ. ಈಗ ಅದೆಲ್ಲ ಆಗಿದ್ದಾಗ ಹೋತ. ಇನ್ ಮುಂದರ ಚಂದಾಗಿ ಕೆಲಸ ಕಲ್ತಿರುವ ಅಂತ ಅಂದ್ರ ನಿಮ್ಮ ಮನೆಯವ್ರು ಹಿಂಗೆ ಮಾಡಿದ್ರೆ ಏನ್ ಮಾಡ್ಬೇಕು ಹೇಳ್ರಿ?
ಏನಂತ ಇದಕ್ಕ?
ಇಲ್ರಿಪ್ಪ, ನನ್ನ ಮಗಳು ಪಾಪ ಎಷ್ಟೊಂದು ಕೆಲಸ ಮಾಡ್ಬೇಕಿಲ್ಲ. ಇಲ್ಲಿಲ್ಲ, ಆಕಿನ ಬೇರೆ ಮನೆ ಮಾಡಿ ಇಟ್ಬಿಡ್ರಿ ನೀವು.
ಓ, ಬ್ಯಾರೆ ಮನಿ ಮಾಡಿಟ್ರ ನೀ ಹೋಕ್ಕೇನ ಆಕಿ ಕೆಲ್ಸ ಕಲ್ಸಕ? ಏನ ನೀ ಮಾಡ್ಕೊಡ್ತೀಯ?
ಐ, ಯಾಕ ಮನೆ ಕೆಲಸದಕ್ಕಿ ಬರಂಗಿಲ್ಲ? ಒಬ್ಬಾಕಿ ನಾಳೆ ಇಟ್ರ ತಗೋರಿ. ಆದ್ರೂ ನಿಂದಿ ಪದ್ಧತಿ ಚಲೋ ಅಲ್ವಾ ಯವ್ವ? ಯಾಕೆ ರೀಚಿಗವಾರ ಹಂಗ ಯಾಕಂತೀರಿ? ಮತ್ತೇನ್ವಾ, ಮನ್ಯಾಗ ಇಬ್ರು ಹೊಂದ್ಕೊಂಡು ಹೋಗ್ರಿ ಅಂತೇಳಿ ನೀ ಹೇಳ್ಬೇಕು. ಅದು ಬಿಟ್ಟು ತಾಯಿ ಅದಕ್ಕಿನ್ನ ಇಬ್ರು ದೂರ ಮಾಡಕ್ ನೋಡಿದ್ರ ಮನಿ ಮುರೆ ಕೆಲಸ ಮಾಡಕತ್ತೀವ ನೀನು. ನಿಮ್ ದೃಷ್ಟಿಯಿಂದ ತಪ್ಪಿರ್ಬೋದನ, ಆದ್ರ ಒಂದು ತಾಯಿಯಾಗಿ ನನ್ನ ದೃಷ್ಟಿಯಿಂದ ತಪ್ಪಲ್ ತಗೋರಿ.
ಯಾಕ್ ವಿಜಿ, ಯಾಕ ಹಿರಿಯರ್ಗ ಬಾಯ್ ಮಾಡ್ತೀಯನ? ಅವ್ರು ಹೇಳೋದ್ರಾಗ ಏನು ತಪ್ಪಿಲ್ಲ.
ಸುಮ್ನಿರ್ರಿ, ನೀವು ಹಿಂಗ್ ಮಾಡಿದ್ರ ಆತ. ಮೊದ್ಲ ಆ ಹುಡುಗಿಗ ಭಾಳಷ್ಟು ಕೆಲಸ ಕೊಟ್ಟು ಜೀವ ತಿನ್ನಾಕತ್ತಾರ. ಇನ್ನ ನೀವು ಹಿಂಗ್ ಮಾಡ್ಬಿಟ್ರ ಮುಗೀತ್ ತಗೋರಿ. ಆ ಹುಡುಗಿ ಬದುಕ್ಬೇಕ ಬೇಡ?
ಏನ ಕೆಲ್ಸ ಮಾಡಿದ್ರ ಸಾಯ್ತಾರನ?
ಮತ್ತ ಆ ಹುಡುಗಿ ಅಷ್ಟು ಕೆಲಸ ಮಾಡಿದ್ರೆ ಏನಾಗಬೇಕು ಕೇಳ್ರಕಿ. ನಿನ್ನೆ ಮೊನ್ನೆ ಎಲ್ಲ ಕೆಲಸ ಮಾಡಿ ಮಾಡಿ ಮೈಕೆ ನೋವಾಕತ್ತಾವ ಅನ್ನಕತ್ತೈತಿ. ನಿಮಗೇನ್ ಗೊತ್ತೈತಿ?
ಹಂಗಾರ ಸೀತಾಗೇನು ಆಗಂಗೆ ಇಲ್ಲನ? ಆಕಿ ಏನ್ Iron man.
ಅಯ್ಯೋ ನಿಮ್ಗೆ ಎಷ್ಟು ಸರಿ ಹೇಳ್ಬೇಕ್ರಿ, ಆಕಿನ ಬೇರೆ ನಮ್ಮ ಪ್ರೀತಿನ ಬೇರೆ, ಆಕಿಗೂ ಈಕಿಗೂ ಹೋಲಿಸ್ಬೇಡ್ರಿ.
ಹ್ಮ್ ಹಿಂಗಂದ್ರ ದಾರಿಗೆ ಬರೋದಿಲ್ಲ. ಫಸ್ಟ್ ಹೇಳ ನನಗೆ, ನನಗೆ ಯಾಕೆ ಇಲ್ಲಿಗೆ ಬರೋ ತಿಳಿಸಿಲ್ಲ ನೀನು?
ಹೇಳಿದ್ನಲ್ರಿ ಮೊಬೈಲ್ ಹತ್ತಲಿಲ್ಲ ನಿಮ್ಗ.
ಹೌದಲ್ಲ, ನನ್ನ ಮೊಬೈಲ್ ಹತ್ತೋ ತನಕ ನೀ ಇಲ್ಲೇ ಇರು, ಅಲ್ಲಿ ನಮ್ಮ ಮನೆಗೆ ಬರ್ಬೇಡ.
ರೀ ಹಂಗಲ್ರಿ.
ನೋಡು, ಇವತ್ತಿಂದ ನಿನಗ ನಮ್ಮ ಮನೆ ಬಾಗ್ಲು ಮುಚ್ತು.
ರೀ ಏನ ಏನ್ ಮಾತಾಡಕತ್ತೀರನ್ನೋ ಅರುವರ ಐತಿಲ್ ನಿಮ್ಗ? ಅಪ್ಪಾಜಿ ಯಾಕಪ್ಪಾಜಿ?
ಪ್ರೀತಿ, ಈ ವಿಷಯದಾಗ ನೀನ್ ನಡು ಬರ್ಬೇಡವ. ಇದು ನಮ್ಮ ಮನೆ ವಿಷಯ. ಎಷ್ಟೇ ಅಂದ್ರೂ ಕೊಟ್ಟ ಹೆಣ್ಣು ಕುಲುಕ್ ಹೊರಗ. ನಿಂದೇನೈತಲ್ಲ ಅದನ್ನ ನಿಮ್ಮನೆ ನೀನ್ ನಡ್ಸ್ಕೋ. ಹಂಗಂತೇಳಿ ನಮ್ಮನ್ನ ನಡ್ಸ್ಬೇಡ ಅಂತಂತ ಹೇಳಿ ಏನೂ ಇಲ್ಲ. ಒಳ್ಳೇದಾಗ ಹೋಗಿದ್ರ ಅದು ಬಂದ್ ಹೇಳು, ನಾನು ಕೇಳ್ತೀನಿ. ಯಾಕಂತ ಅಂದ್ರ ಹೆಣ್ಮಕ್ಳನ್ನ ಮದ್ವೆ ಮಾಡ್ಕೊಟ್ಟ ಮೇಲೆ ಕುಲುಕ್ ಹೊರಗಂದ್ರು ಅವ್ರನ್ನ ಬಿಡಕ್ ಆಗಂಗಿಲ್ಲ. ಏನ ಇದ್ರು ನೀವು ಒಳ್ಳೆ ರೀತಿಯಿಂದ ಹೇಳು, ನಾನು ಕೇಳ್ತೀನಿ. ಆದ್ರೆ ಈ ವಿಷಯದಾಗ ನಿಮ್ಮ ಅವ್ಗ ಸಪೋರ್ಟ್ ಮಾಡಕ್ ಬರ್ಬೇಡವ.
ಅಪ್ಪಾಜಿ ಇದ್ರಾಗ ಮಮ್ಮಿದೇನೋ ತಪ್ಪಿಲ್ರಿ.
ಯಾಕೆ ತಪ್ಪಿಲ್ಲ ಅಂತೀವ? ಇವತ್ ನೀ ಹಿಂಗಾಗಿದ್ದಕ್ಕೂ ಕಾರಣ ನಿಮ್ಮ ಮೌನ. ಆಕಿಗೂ ದುಡ್ಡಿನ ಮದ ಬಾಳ ಬಂದ್ಬಿಟ್ಟೈತಿ, ಅದಕ್ಕೆ ಕಾರಣ ನಾನು. ನಾನ ಅವಾಗ ಒಂದ್ ನಾಲ್ಕು ಅಕ್ಕಿ ಹೊಡೆದು ಬುದ್ಧಿ ಕಲ್ಸಿದ್ದೆ ಅಂದಿದ್ರ ದಾರಿಗೆ ಬಂದಿರ್ತಿದ್ಲ. ಆಕಿ ಹೇಳ್ದಂಗೆಲ್ಲ ಕೇಳ್ಕೊಂಡು, ಅಂದ್ರ ಆಕಿ ಅಡ್ಗಿ ಮಾಡಂಗಿಲ್ಲ ಅನ್ಕೂಡ್ಲೆ ಅಡ್ಗಿಗೆ ಒಬ್ರನ್ ತಂದ್ ಹಚ್ಚಿದೆ, ಮನಿ ಕೆಲ್ಸಕ್ಕ ಆಳ್ ತಂದಿಟ್ಟೆ, ಆಮೇಲೆ ಖರ್ಚಿಗ ಬೇಕು ಬೇಕಾದಾಗೆಲ್ಲ ರೊಕ್ಕ ಕೊಟ್ಟೆ, ಆಕಿ ಏನೇನ್ ಕೇಳ್ತಾಳೆ ಎಲ್ಲ ಕೊಡ್ಸಿದ್ದೆ. ಅದನ್ನ ಮಾಡಿದ ತಪ್ಪು.
ಅದು ನೀವು ತಪ್ಪು ಮಾಡಿದ್ರಿ ಅನ್ನೋದ್ಕಿಂತ ರೀ, ಮದುವೆ ಆದ್ಮೇಲೆ ನಿಮ್ಮ ಮಗಳಿಗ್ರಿ ಕೇಳ್ ಕೇಳ್ದಷ್ಟು ರೊಕ್ಕ ಕೊಟ್ರಲ್ಲ, ಅದ ನೀವು ಮಾಡಿದ ತಪ್ಪು. ಅಯ್ಯೋ ಈ ಮುದುಕಿಯನ್ನು ನನ್ನ ರೊಕ್ಕಕ್ಕೆ ಕೈ ಹಾಕಕತ್ಬಿಟ್ಟೈತಲ್ಲ.
ಹೌದ್ರಿ, ಏನ್ ಮಾಡೋದು ಆಗ್ಬಿಟ್ಟೈತಿ.
ಕೊಡ್ರಿ, ನಿಮ್ಗ ನಿಮ್ಮ ಮಗಳ ಮೇಲೆ ಭಾಳ ಪ್ರೀತಿ ಐತಿ ಕೊಟ್ಟಿರಿ, ಆದ್ರ ಅಷ್ಟೊಂದು ರೊಕ್ಕ ಕೊಡಬಾರ್ದಾಗಿತ್ರಿ ಒಂದೇದ್ದು. ಎರಡನೇದ್ದು ಅಷ್ಟು ರೊಕ್ಕ ಇಲ್ಲಿವರೆಗೂ ಕೊಡೋದು ತಪ್ಪಾತ. ಮೊದ್ಲು ಮೊದ್ಲಿಗೆ ಒಂದ್ ಸ್ವಲ್ಪ ದಿವಸ ಕೊಟ್ಟು ಆಮೇಲೆ ಬರ್ಬರ್ತಾ ಕಮ್ಮಿ ಮಾಡಿ ಹೇಳ್ಬಿಡ್ಬೇಕಿತ್ತು ನೀವು. ನಿಮ್ಮ ಮನೆ ಜೀವನ ನೀವು ನೋಡ್ಕೊಳ್ವಾ, ಹಗ್ಲಲ್ಲ ಹಗ್ಲಲ್ಲ ಹಿಂಗ ರೊಕ್ಕ ದುಂದು ವೆಚ್ಚ ಮಾಡ್ಬೇಡ, ಹಾಸ್ಗಿದ್ದಷ್ಟು ಕಾಲ್ ಚಾಚು ಅನ್ಬೇಕಿತ್ತು.
ಹ್ಮ್ ಹೌದ್ರಿ ಚಿಕ್ಕಮಾರ, ನಂದು ತಪ್ಪಾತ್ರಿ. ಆದ್ರ ಇವ್ರು ಈ ಪರಿ ಬೆಳಿತಾರ ಅಂತ ಗೊತ್ತಿರ್ಲಿಲ್ಲ ಬಿಡ್ರಿ.
ಅಯ್ಯೋ ಏನಾತಂತೇಳಿ ಇಷ್ಟೆಲ್ಲಾರು ದೊಡ್ಡ ರಗಳಿ ಮಾಡ್ಕೊಂತೀರಿ.
ಏನಾತಂತಾನ, ನೀ ಮಾಡೋ ಕೆಲ್ಸ ಒಂದಲ್ಲ ಎರಡಲ್ಲ ತಗೋ.
ಹ್ಮ್ ನಿಮ್ಗ ನಾನು ಒಬ್ಬಾಕಿ ಸಿಕ್ಬಿಟ್ಟೇನಿ, ಯಾವಾಗಲೂ ಎಲ್ರ ಮುಂದೆ ನನಗ ಬೈತೀರಿ. ನಾ ಹೋಗಿ ಏನಾರ ಮಾಡ್ಕೊಂತೇನೆ. ಮಮ್ಮಿ ನೀನಾರ ಯಾಕೆ ಬಂದಿ, ಹೋಗು. ಮಮ್ಮಿ ಕದ ತೆಗಿ ಮಮ್ಮಿ. ಬೀಗ್ರ ಎಲ್ಲಿ ಹೊಂಟೈತ್ರಿ ಇದು?
ಅಯ್ಯೋ ಸುಮ್ನಿರ್ರಿ, ಆಕಿಂತ ದಿನಾ ಈ ರಗಳಿ ನೋಡ್ ನೋಡಿನ ನಾನು ಹೆದರಿ ಕೂತಿದ್ದು. ಓ ಅಂದ್ರ ಇದು ನಿಮ್ ಮನ್ಯಾಗ ದಿನ ನಡೀತೈತೇನ್ರಿ? ಹ್ಮ್ ನಮ್ ತಂಗ್ಯಂದ್ರ ಬರ್ತಿದ್ರಲ್ರಿ ನಮ್ಮ ಮನೀಗ, ಅವಾಗೆಲ್ಲ ಇದ ರಗಳಿ ಮಾಡಿ ಮಾಡಿ ನನ್ ಬಾಯಿ ಮುಚ್ಚಿಸ್ತಿದ್ಲು. ನೋಡ್ ನೋಡ್ ನನ್ಗೂ ರಗಡ್ ಆಗ್ಬಿಟ್ಟೈತಿ. ಈ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಏನಾರ ಮಾಡ್ಕೊಲಿ ಬಿಡ್ರಿ. ಅಯ್ಯೋ ಹಂಗೆಂಗಂತೀರಿ, ಹೋಗ್ರಿ ಬಾಗ್ಲ ತಗಸ್ರಿ. <laughs> ಅದು ಸಾಯ್ತೈತಾರಿ, ಅದೇನ್ ಸಾಯೋ ಜೀವ ಅಲ್ ತಗೋರಿ, ಸುಮ್ನೆ ಹೋಗಿ ಎರಡ್ ತಾಸ್ ನಿದ್ದೆ ಹೊಡೆದ್ ಬರ್ತಾಳ. ಹೆಂಗಂತೀರಿಪ್ಪ ನೀವು? ಇಲ್ರಿ, ನಾನು ಮೊದ್ಲು ಮೊದ್ಲು ಬಾಳ ಹೆದರ್ತಿದ್ದೆ. ಆಮೇಲೆ ಇದ್ರದ್ದು ನಾಟಕ ದಿನ ನೋಡ್ ನೋಡಿ ರೂಢಿ ಆಗ್ಬಿಟ್ಟೈತಿ. ಏನಿಲ್ಲ, ಇನ್ನೊಂದ್ ಹತ್ತು ನಿಮಿಷಕ್ಕೆ ಬಾಗ್ಲ ತೆಗೆದು ಬರ್ತಾಳ ನೋಡ್ರಿ ಬೇಕಂದ್ರ ನೀವು.
ತಡೀರಿಪ್ಪ, ಸುಮ್ಮನೆ ಯಾಕ ಅತಿರೇಗಕ್ಕೆ ಹೋಗಿದ್ದಿತ್ತು. ಬೀಗ್ರ ಕದ ತೆಗಿರಿಪ್ಪ. ಇಷ್ಟೆಲ್ಲ ಆಗಾಕತ್ತೈತಿ, ನಮ್ಮ ಶಾರವ್ ಎಲ್ಲಿ ಹೋಗಳ? ಮಮ್ಮಿ ಕದ ತೆಗಿ ಮಮ್ಮಿ. ಇಲ್ಲ ನಾ ಏನಾರ ಮಾಡ್ಕೊಂತೇನಿ, ನಿಮ್ಗ ಭಾಳ ಹಗರ್ ಸಿಕ್ಬಿಟ್ಟೆ ನಾನು. ಬ್ಯಾಡ ಮಮ್ಮಿ, ಬಾ ಮಮ್ಮಿ. ನೋಡು ನೀ ಇಷ್ಟೆಲ್ಲ ಕರೆಯಕತ್ತಿ, ನಿಮ್ಮಪ್ಪಗ ಒಂದ್ ಈಟರ ಏನಾರ ಗೊತ್ತಾಗಕತ್ತೈತನ? ಅಯ್ಯೋ ಬೀಗ್ರ ಹೋಗ್ರಿಪ್ಪ, ಬಾಗ್ಲ ತೆಗಸ್ರಿ ಹೆಂಗಾರ ಮಾಡಿ.
ಏನಾಗೋದಿಲ್ಲ ತಗೋರಿ, ಯಾಕೆ ಹೆದರ್ತೀರಿ ಚಿಕ್ಕವಾರ? ಬೀಗ್ರ ಅವ್ರಿಗೆ ಬುದ್ಧಿ ಕಲ್ಸೋದು ಬೇಡ, ಏನು ಬೇಡ್ರಿಪ್ಪ, ಸುಮ್ನೆ ನಿಮ್ಮ ಮನಿಗ್ ಕರ್ಕೊಂಡು ಹೋಗ್ಬಿಡ್ರಿ. ಎದಕ್ಕ ಇದು ಒಳ್ಳೆ ಹೇಳಾನಿ ಯಾರಗಳಿನೇನ. ಇಲ್ರಿ, ನನಗ್ ಗೊತ್ತೈತ್ ನೋಡ್ರಿಪ್ಪ, ಆಕಿ ದಿನಾ ಇದನ್ನ ಮಾಡ್ತಾಳ. ನಮ್ಮ ಮನ್ಯಾಗ ಇದು ವಾರಕ್ಕೊಮ್ಮೆರ ಇರೋದು ಈ ನಾಟಕ. ಹಂಗ ಆಕಿ ಸಾಯ್ಬೇಕಾಗಿದ್ರ ನಮ್ಮ ಮದುವೆಯಾಗ ಹೊಸ್ತರಾಗ ಸಾಯ್ತಿದ್ಲು.
ಏನ್ ಇಷ್ಟ ಬಾಯ ಆಗಕತ್ತೈತಲ್ಲ ಬೀಗ್ರ? ಇಲ್ಲಕ್ ಬಂದಿರಿ?
ಯಾಕೆ ಬಾಗ್ಲ ಹಾಕಿರಿ?
ಏನ್ ನಮ್ಮ ಶಾರಿ ಕೊಲೆಗದಾಳೇನವ?
ಹೌದ್ ದೊಡವ, ಆಕಿ ಶಾರಿ ರೂಮ್ನಾಗ ಇದ್ದಂಗ ಐತ್ ನೋಡು.
ತಡಿ ಹಂಗಾರ ಆಕಿಗೆ ನಾನು ಕದ ತೆಗಿಯಕ್ಕೆ ಹೇಳ್ತೇನೆ. ಶರವ ಒಂದಿಟ್ಟು ಕೋಣಿ ಕದ ತೆಗಿ. ಏನ್ ಮಾಡಕತ್ತೀನಿ ಅಲ್ಲೇ?
ಬೀಗ್ರ ಯಾಕ್ರಿಪ್ಪ ಹಂಗೆ ಕಣ್ಣಾಗ ನೀರ್ ತೆಗಿಯಾಕತ್ತೀರಿ? ಬರ್ರಿ ಹೊರಗೆ ಹೋಗೋಣ. ಏನಾಗೈತ್ ನಿಮ್ಗ?
ಅಯ್ಯಯ್ಯ, ಇವ್ರು ಇಲ್ಲೇ ಅದಾರ, ನನಗೆ ಗೊತ್ತೇ ಇಲ್ಲ. ನಾನೇ ನಾಟಕ ಮಾಡೋಣ ಅಂತೇಳಿ ಬಾಗ್ಲ ಹಾಕೊಂಡ್ರ ಇದು ಇಲ್ಲೇ ಮಕ್ಕೊಂಬಿಟ್ಟೈತಿದು. ಏನಿಲ್ರಿಪ್ಪ, ತಾಯಿ ಮಗ ಎಲ್ಲರೂ ಸೇರ್ಕೊಂಡು, ಅದ ನಿಮ್ ಗುಂಡಾನಿ ಅಜ್ಜಿ ಅವರು ಸೇರ್ಕೊಂಡು ನನ್ನ ಮೇಲೆ ಇಲ್ಲ ಬಲದ್ದು ಅಪವಾದ ಹಾಕಾಕತ್ತಾರ. ಅದಕ್ಕೆ ಸಾಯನಂತ ಬಂದೆ.
ಏನ್ರಿ ಸಾಯ್ಬೇಕಂತ ಬಂದಿರ? ಬ್ಯಾಡ್ರಿಪ್ಪ, ಬರ್ರಿ ಮೊದ್ಲು ಹೊರಗೆ ಹೋಗೋಣ ಕೋಣೆಯಿಂದ.
ಇಲ್ರಿಪ್ಪ, ನೀವು ಹೊರಗೆ ಹೋಗ್ರಿ, ಇವತ್ತು ನಾ ಏನಾರ ಮಾಡ್ಕೊಳ್ಳೋದ ಸೈ.
ಬರ್ರಿಪ್ಪ, ಏನಾಕೈತ್ ನೋಡ್ತೇನೆ, ನಾನು ನಿಮ್ ಪರವಾಗಿ ನಿಲ್ತೇನೆ, ನಡೀರಿ.
ಇಲ್ ಬಿಡ್ರಿಪ್ಪ, ಅವರು ನಮ್ಮ ಮನೆಯವ್ರ ಬುದ್ಧಿ ನಿಮ್ಗೆ ಗೊತ್ತಿಲ್ಲ.
ನಡೀರಿಪ್ಪ, ಯಾಕೆ ಅಷ್ಟಕ್ಕೆಲ್ಲ ಹಿಂಗ್ ಮಾಡ್ಕೊಂತೀರಿ? ದುಡ್ಕಿ ಆತ್ರ ಮಾಡಬಾರ್ದು. ದುಡ್ಕಿ ಏನಾರ ಅನಾಹುತ ಮಾಡ್ಕೊಂಡ್ರ ಹೋಗಿ ಜೀವ ಹೊಳ್ಳಿ ಬರ್ತೈತೇನ್ರಿ?
ಹಂಗಂತೀರಿ? ನಡೀರಿ ಹಂಗಾರ. ಹಬ್ಬ ಯಪ್ಪ, ನಿನ್ನ ಹೆಂಡತಿ ಸಾಮಾನ್ಯದಕ್ಕೆ ಅಲ್ಲಿ ಬಿಡಪ್ಪ.
ಹೌದಲ್ರಿ ಚಿಗವಾರ, ನಿಮ್ಗ ಇಷ್ಟ ಅನ್ಸಿರ್ಬೇಕಾರ ಇನ್ನ ನಾನು ಹೆಂಗ ಆಕಿನ್ ಜೋಡಿ ಜೀವನ ಮಾಡಿರ್ಬೇಕು? ಹೌದ್ರಿ, ನನಗೂ ಅರ್ಥ ಆಗಾಕತ್ತೈತಿ. ಬ್ಯಾಡ್ರಿಪ್ಪ, ನೀವು ಸುಮ್ಮನೆ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ರಿ ನಿಮ್ಮ ಮನಿಗ್. ಇಲ್ರಿ, ಆಕಿ ನನ್ ಜೋಡಿ ಅಷ್ಟೇ ಹಿಂಗ್ ನಾಟಕ ಮಾಡೋದು, ಬೇರೆಯವ್ರ ಜೋಡಿ ಏನಿಲ್ಲ ತಗೋರಿ.
ಆದ್ರೂ ಯಾಕಪ್ಪ ಯಪ್ಪ, ನನ್ಗೆ ಜೀವನ ಜಲ್ ಅಂತ.
ಹ್ಞೂನ್ರಿಪ್ಪ, ನನಗೂ ಹಂಗ ಆಗಿತ್ತು. ಚಿಕ್ಕಮ್ಮರ, ಈಗ ಆಕಿ ಬರ್ತಾಳ್ರಿ ಹೊರಗ, ಬಂದ್ ಕೂಡ್ಲೆ ನಾ ಆಕಿನ್ ಸಿಟ್ಟು ಮಾಡ್ಕೊಂಡು ಬೈದ್ಬಿಡ್ತೀನಿ, ಇಲ್ಲೇ ಮನ್ಯಾಗಿರ ಅಂತ ಹೇಳಿ ಬೈದೋನ ನಮ್ಮ ಮನೆಗೆ ಹೋಗ್ಬಿಡ್ತೀನಿ ರೀ. ಆಮೇಲೆ ನೀವು ಆಕಿನ ಕಡೆಯಿಂದ ಕೆಲಸ ಮಾಡಿಸ್ಕೋರಿ.
ಯಪ್ಪ ಬ್ಯಾಡಪ್ಪ ಯಪ್ಪ, ನಾನು ಕೆಲಸ ಮಾಡಿಸ್ಬೇಕು, ಮತ್ತು ಆಕಿ ಇಂಥದ ರಗಳಿ ಚಾಲು ಮಾಡ್ಬೇಕು. ಎಲ್ಲಿ ಹಚ್ಚಿ ತೆಗಿಪ್ಪ, ನಾನು ಹೊರ ಕೈಕಾಲ ನಡ್ಗಾಕತ್ತು.
ನೀವು ದಿನಾ ನೋಡಿದ್ರ ನಿಮ್ಗ ಅನಸತಿ ಈಕಿ ನಾಟಕ ಮಾಡ್ತಾಳ ಅಂತೇಳಿ. ಆಕಿಗ ಜೀವದ ಮೇಲೆ ಭಾಳ ಆಸೆ ಇತ್ತು ತಗೋರಿಪ್ಪ. ಆದ್ರೂ ಯಾಕ್ರಿಪ್ಪ ಗೊತ್ತಿದ್ದು ಗೊತ್ತಿದ್ದು ಕಲ್ ಚಪ್ಪಡಿ ಹೇಳ್ಕೋಬೇಕು ತಲಿ ಮೇಲೆ. ಹ್ಮ್ ಆತ್ ಹೋದಲ್ರಿ, ಅದಕ್ಕ ನಾ ಗ್ಯಾರಂಟಿ ರೀ, ನನ್ನ ಹೆಂಡತಿ ಜೀವಕ್ಕೆ ಏನು ಮಾಡ್ಕೊಳ್ಳೋದಿಲ್ಲ. ಒಂದ್ಸಲ ಪ್ರಯತ್ನ ಮಾಡಿದ್ರೊಳಗೆ ತಪ್ಪೇನಿಲ್ಲ ತಗೋರಿ ಚಿಗವಾರ. ನಾ ಬೈದೋನ ನಾ ಮನೆಗೆ ಹೋಗ್ಬಿಡ್ತೀನಿ. ನಾನ್ ಇದ್ರನ್ನ ಅಷ್ಟ್ ನಾಟಕ ಮಾಡ್ದಕಿ, ನಾನಿಲ್ಲ ಅಂದ್ರ ಸುಮ್ಮನೆ ಇರ್ತಾಳ. ದಯವಿಟ್ಟು ಇಲ್ಲ ಅನ್ನಕ್ ಹೋಗ್ಬೇಡ್ರಿ ಚಿಗವಾರ, ನಿಮ್ ಕಾಲ್ ಬೀಳ್ತೇನ್ರಿ.
ಯಾಕಪ್ಪ ಯಪ್ಪ ನೀನು ಇಷ್ಟು ಕೇಳ್ಕೊಳಕತ್ತಿ ಅಂದಮೇಲೆ ಇರ್ಲಿ ತಗೋ. ಆದ್ರ ನಾಳೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ನಾ ಏನು ಮಾಡ್ಲಪ್ಪ?
ಇಲ್ಲ ಇಲ್ರಿಪ್ಪ, ಏನು ಹೆಚ್ಚು ಕಮ್ಮಿ ಆಗೋಂಗಿಲ್ಲ ತಗೋರಿ. ದೊಡವ, ಅವ್ರಿಗೆ ಗೊತ್ತಿದ್ದ ಐತಿ ಅಂತ ಅನ್ನಕತ್ತಾರ, ನೋಡೋನ್ ತಗೋ.
ಅಲ್ಪ ಇಷ್ಟು ದಿವಸ ನಮ್ಗೆ ಗೊತ್ತಿರ್ಲಿಲ್ಲ, ಆಕಿ ಇಂಥವು ಮಾಡ್ತಿರ್ಲಿಲ್ಲ. ಈಗ ನಮಗೂ ಗೊತ್ತಾಗ್ಬಿಟ್ಟತಲ್ಲ, ನಮಗೂ ಹಿಂಗ ಹೆದರ್ಸಕ್ ಚಾಲು ಮಾಡಿದ್ರೆ ಏನು ಮಾಡೋದು?
ದೊಡವ ಇರ್ಲಿ ತಗೋ, ನೋಡೋಣ. ಯಾರು ಸತತ ರೂಮ್ನಾಗ ಇದ್ದೇ ಇರ್ತೇವಿ, ಏನ್ ಆಗಂಗಿಲ್ಲ ತಗೋ. ಹ್ಮ್ ಅದು ಖರೆ ರೀ, ಅದು ಗೊತ್ತಿದ್ದ ಹೋಗ್ಯಾಳ ತಗೋರಿಕಿ.
ಬೀಗ್ರ ಬರ್ರಿಪ್ಪ ಹೊರಗ.
ನಡೀರಿಪ್ಪ, ನೀವು ಇಷ್ಟು ಕೇಳ್ಕೊಳಕತ್ತೀರಂದ್ರ ನಿಮ್ಮ ಮಾತಿಗ ಬೆಲೆ ಕೊಡ್ತೇನಂತ.
ಬೀಗ್ರ ಯಾವಾಗ ಬಂದ್ರಿ?
ನಾ ಆಗಲೇನ ಬಂದಿರಿ, ಆರಾಮದಿರಿ?
ಹ್ಞೂನ್ರಿ ಆರಾಮದೇನ್ರಿ. ಚಾ ನಾಷ್ಟ ಏನಾರ ಮಾಡಿದ್ರಿಲ್ರಿ?
ಎಲ್ಲಿ ಮಾಡದ ಯವ್ವ, ಅವ್ರು ಬಂದ್ ಬಂದ್ ಕೂಡ್ಲೇ ಇವ್ರು ನಿನ್ ಬೀಗ್ರದಾರ್ಲ ಈ ನಾಟಕ ಚಾಲು ಮಾಡ್ಯಾರ.
ಹೌದ್ರಿ, ಯಾಕ್ರಿ ಏನಾತ?
ಏನಿಲ್ ಬಿಡ್ರಿಪ್ಪ, ಇದು ನಮ್ಮ ಮನ್ಯಾಗ ದಿನಾ ನಡೆಯೋ ರಗಳಿನ.
ಮಮ್ಮಿ ನೀ ಇನ್ನೂ ಬದಲಾಗಿಲ್ಲ, ನೀವೆಲ್ಲ ಹಿಂಗ ಕಾಟ ಕೊಟ್ರು ನೋಡು, ಮತ್ ನಾ ಹೋಗಿ ಬಾಗ್ಲ ಹಾಕೋತೇನೆ. ಯವ್ವ ನೀ ಏನಾರ ಮಾಡ್ಕೊಳ್ಳೋದಿದ್ರೆ ನಿಮ್ಮ ಮನೆಗೆ ಹೋಗಿ ಮಾಡ್ಕೊಳವಾ ಯವ್ವ, ಇಲ್ಲೇ ಮಾಡ್ಕೊಂಡಂದ್ರೆ ಏನಿಲ್ಲ ಮತ್ ನಿನಗ.
ವಿಜಯ್,
ಹ್ಮ್
ನಿನ್ ನಾಟಕ ಎಲ್ಲಿ ಹೋದ್ರು ಬಿಡೋದಿಲ್ಲ, ನಿಂದು ಬಾಳ ಆಗೈತಿ. ನೀ ಏನ್ ನಮ್ಮ ಮನೆಗೇನ್ ಬರಕ್ ಹೋಗ್ಬೇಡ.
ನೀವ್ ಹಿಂಗೇನಾರ ಮಾಡಿದ್ರೆ ನಾನೇನ್ ಬದುಕಿರಂಗಿಲ್ಲ.
ನೀ ಬದುಕ್ಯಾರ ಬದುಕು, ಸತ್ಯಾರ ಸಾಯಿ, ನನಗೇನಾಗಬೇಕಾಗೈತಿ? ನೀ ಸತ್ರ ಅಳೋರು ಯಾರು ಇಲ್ಲಿಲ್ಲ.
ನೋಡ್ರಿ ಬಿಗ್ರ, ನಿಮ್ಮ ಮುಂದೆ ಹೆಂಗೆಲ್ಲ ಮಾತಾಡ್ತಾರ ಇವ್ರು.
ಯಾಕ್ರಿ ಬೀಗ್ರ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಇಲ್ ಬಿಡ್ರಿ, ಇದು ಬಾಳ್ ನೀರಾಗೈತಿ, ಇದ್ರ ಸಲುವಾಗಿ ಸಾಕ್ ಸಾಕಾಗ್ ಹೋಗೈತಿ. ಅಲ್ಲೇ ನಮ್ಮ ಮನೆ ನಾ ಒಬ್ಬನ ಇರ್ತಿದ್ದೆ, ಹಂಗಾಗಿ ಬಾಯಿ ಮುಚ್ಕೊಂಡ್ ಸುಮ್ಮನೆ ಹೇಳ್ದಂಗ್ ಕೇಳ್ತಿದ್ದೆ. ಇಲ್ಲೇ ನೀವೆಲ್ಲಾರು ಅದಿರಿ ನೋಡಿರಿ, ಇದು ಏನಾರ ಮಾಡ್ಕೊಂಡ್ರು ನನಗೇನ್ ಸಂಬಂಧ ಇಲ್ಲ, ನನಗೇನು ಪ್ರಾಬ್ಲಮು ಆಗಂಗಿಲ್ಲ. ನೋಡ್ ವಿಜಿ, ಇವತ್ತಿಂದ ನಿನಗೂ ನನಗೂ ಏನು ಸಂಬಂಧ ಇಲ್ಲ, ನೀ ನಮ್ಮ ಮನಿಗ್ ಕಾಲ್ ಇಡಕ್ ಹೋಗ್ಬೇಡ ಅಷ್ಟ. ಬೀಗ್ರ ತಡೀರಿಪ್ಪ, ಹಂಗ್ಯಾಕ್ ಹೊಂಟಿರಿ? ನನ್ ಕ್ಷಮಿಸ್ಬಿಡ್ರಿಪ್ಪ ಬೀಗ್ರ, ನನ್ ಮಗಳ ಸಲುವಾಗಿ ನಾ ಬಂದು ಹೋಗಿ ಮಾಡ್ತಿರ್ತೀನಿ, ಆಕಿ ನನ್ ಮಗಳು ಬಂದು ಹೋಗಿ ಮಾಡ್ತಿರ್ಲಿ. ಯಾವ ಪ್ರೀತಿ?
ಏನಪ್ಪಾಜಿ?
ಆಗಲೇ ನಮ್ಮ ಮನಿ ವಿಷಯದಾಗ ತಲೆ ಹಾಕ್ಬೇಡ ಅಂದಿದ್ದಕ್ಕೆ ಬ್ಯಾಸರ ಆಗ್ಬೇಡ ಯವ್ವ. ಹಂಗ ಸಿಟ್ನ್ಯಾಗ ಅಂದೆ, ಎಷ್ಟಂದ್ರು ನೀ ನಮ್ಮ ಮನಿ ಮಗಳುವ, ನಿನ್ನಿಂದಾನ ನಮ್ಮ ಮನಿ ನಿಂತಿದ್ದು, ನಾ ಬದುಕಿದ್ದು ನಿನ್ನಿಂದಾನವ.
ಅಪ್ಪಾಜಿ ಯಾಕೆ ಹಂಗೆ ಮಾತಾಡ್ತೀರಿ?
ಇಲ್ವಾ, ನೀನು ನಿನ್ ಗಂಡನ ಮನೆಗ ಚಂದಾಗಿ ಬಾಳೆ ಮಾಡ್ಕೊಂಡು ಅಷ್ಟ ಈ ತಂದೆ ಬಯಸೋದು.
ನೀನೇನ್ ಚಿಂತೆ ಮಾಡ್ಬೇಡ ಬಾಯಪ್ಪ, ಅಕ್ಕಿ ಇಲ್ಲೇ ಹೊಂದ್ಕೊಂಡ ಹೊಂಟಾಳ. ಒಂದ್ ಈಟ ಏನಂದ್ರ ಕೆಲಸ ಕಲಿಬೇಕಷ್ಟ.
ಅವರ ನನ್ನ ಮಗಳು ಅದಾಳಲ್ಲ, ಈ ಮನಿ ಸೊಸೆ ಅದಾಳ್ರಿ, ಆಕಿಗೆ ಏನ್ ಕೆಲಸ ಕಲಿಸ್ತೀರಿ ಅದು ನಿಮಗ್ ಬಿಟ್ಟಿದ್ದು, ಅದನ್ನ ಕೇಳೋ ಹಕ್ಕು ನಮಗಿಲ್ಲ. ಪ್ರೀತಿ, ನಿಮ್ಮ ಅವ್ವನ್ ಇಲ್ಲೇ ಬಿಟ್ಟು ಹೊಂಟೇನ್ವಾ, ನಿಮ್ಮ ಅವ್ಗೂ ನನಗೂ ಏನು ಸಂಬಂಧ ಇಲ್ಲ, ಆದ್ರ ನೀ ಬಂದು ಹೋಗಿ ಮಾಡ್ತಿರುವ ನಮ್ಮ ಮನಿ, ಮತ್ ನನಗೆ ನೀನು ನೋಡ್ಬೇಕು ಅನಿಸ್ತಂದ್ರೆ ಬರ್ತಿರ್ತೇನೆ ಏನ, ನಾನು ನಿನ್ ಬರ್ತೇನೆ ತಗೋವಾ.
ಅಪ್ಪಾಜಿ ಯಾಕ್ವಾ ನೀ ಮಾಡೋದು ಸರಿ ಕಾಣ್ತತೆ ನಿನಗ? ನಾ ಮಾಡೋದೆಲ್ಲ ಸರಿನಾ ಆಯ್ತು ತಗೋರಿ, ಅವ್ರದ್ದು ಇದ್ದಿದ್ದ ದಿನ ಇದ್ರಗಳಿ. ಯಾವಾಗಾರ ಏನಾರ ಜಗಳ ಮಾಡಿದ ಕೂಡ್ಲೆ ಮನಿ ಬಿಟ್ಟು ಹೋಗೋದಂಗ್ ಕಲ್ತಾರ.
ಯವ್ವ ಸೀತಾ, ಇಷ್ಟು ತನ ಎಲ್ಲಿ ಹೋಗಿದ್ದಿ?
ಅವು ಹೊರಗ್ರಿ ಗಿಡದಾಗ ಕಸ ಅದು ಬಿದ್ದಿದ್ದು ಸ್ವಚ್ಛ ಮಾಡಕತ್ತಿದ್ದೆ. ಇವ್ರ ಅಂಕಲರ್ ಯಾವಾಗ ಬಂದ್ರ ಅನ್ನೋದು ಗೊತ್ತಿಲ್ಲ ನಂಗ.
ವಾವ ಚಲೋ ಅದಿ ನೋಡ್ವಾ. ಮನಿಗ ಬೀಗ್ರು ಬಂದಾರ, ಚಾ ನಾಷ್ಟಾ ಕೊಡ್ಬೇಕು, ಏನೇನು ಇಲ್ಲ ನಿನಗ, ಹೊರ ಕುಂತೀಯಾ? ಯಾಕ ಹೊರಗಿಂದನ ಬಂದಾರ ಇಲ್ಲವ್ರ?
ಹೌದ್ರಿ ಅತ್ತಿ, ಹೊರಗಿಂದನ ಬಂದಾರ್ರಿ, ಆದ್ರ ನಾ ನೋಡ್ಲಿಲ್ಲ ಅವ್ರು ಬಂದಿದ್ದು. ಯಾಕೆ ವಾಶರವ, ಯಾಕೆ ಆ ಹುಡುಗಿ ಮೇಲೆ ಅಷ್ಟು ಬಾಯ್ ಮಾಡ್ತಿದ್ದಿ?
ಅಲ್ರಿ, ಇದು ಮನಿಗ್ ಬಂದವ್ರನ್ನ ನಡ್ಸ್ಕೊಳ್ಳೋ ಪದ್ಧತಿ ಏನ್ರಿ?
ಆ ಹುಡುಗಿ ಹೊರಗಿತ್ತು ಸರಿ, ನೀ ಏನ್ ಮಾಡಾಕತ್ತಿದ್ದಿ?
ಅದ್ರಿ.
ಹ್ಮ್ ಹೇಳ, ನೀ ಏನ್ ಮಾಡಾತಿದ್ದಿ?
ನಾ ಮಕ್ಕೊಂಡಿದ್ದೆ ರೀ.
ಹೌದಲ್ಲ, ನೀ ಮಕ್ಕೊಂಡಿದ್ದಿ, ಆ ಹುಡುಗಿ ಕೆಲಸರ ಮಾಡಾಕತ್ತಿದ್ದ. ಹೋಲ್ ಬಿಡು, ಕೆಲಸದಾಗ ಒಂದ್ಸಲಿ ನೋಡಿರಕಿಲ್ಲ. ಅದೆಲ್ಲ ಇರ್ಲಿ ರೀ, ಅಂಕಲರ್ ಯಾಕಂಗ ಒಂದ ಪಟಿಗೆ ಗಾಡಿ ಹತ್ಕೊಂಡು ಹೋಗ್ಬಿಟ್ರು? ನಿನಗೆ ಎದಕ್ ಬೇಕು ನಮ್ಮ ಮನಿ ವಿಷಯ, ನಿನ್ ಪಾಡಿಗೆ ನೀ ಇದ್ ಬಿಡು. ಅನ್ಲಿಲ್ಲ ಕಡ್ಡಿ ಅಳ್ಳಾಡ್ಸಕ, ಹೋಗ ಹೋಗ.
ಎಲ್ಲಿ ಹೋದ್ರಿ ಬೀಗ್ರ? ಬೀಗ್ರ?
ಮಾವ ಏನಾತ್ರಿ? ಅಜ್ಜಿ ಏನಾತ್ ನೀವರ ಹೇಳ್ರಿ. ಏನಿಲ್ವಾ, ನಿಧಾನಕ್ಕೆ ಹೇಳ್ತಾನಂತ. ಇನ್ ಮೇಲೆ ಐತಡಿ, ನಿನ್ನ ಬೀಗ್ತಿ ಏನ್ ಸರಳಿಲ್ಲ ಆಕಿನೂ, ಆಕಿಗೂ ಇನ್ ಮೇಲೆ ನಿನ್ ಪ್ರೀತಿ ಅಕ್ಕಗೆ ಏನ್ ಮಾಡ್ತಿದ್ದೆ ಅದನ್ನ ಮಾಡ್ತೇನೆ ಅಂದ್ರ ರೀ. ಹ್ಮ್ ಈಗಿಂದ ತಾಯಿ ಮಗಳಿಗೆ ಹೆಂಗ ಕೆಲಸ ಮಾಡಿಸ್ತಾನೆ ನೋಡ್ತೀರ. ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ಮೊದಲನೇ ಬಾರಿ ನನ್ನ ಚಾನೆಲ್ ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆರ್ತಿ ಅನ್ನೋರು ಅವ್ರ ಅಣ್ಣನ ಮಗನ ಬರ್ತಡೇ ಐತಂತ್ರಿ, ವಿಶ್ ಮಾಡಕ್ ಹೇಳ್ಯಾರ್ರಿ. ಆದ್ರ ಅವ್ರ ಹೆಸರು ಹೇಳಿಲ್ಲ. Wish you happy birthday Aarti ಅವರೇ, ನಿಮಗೂ ನನ್ನ ಕಡೆಯಿಂದ ಹಾಯ್ ರೀ. ನಿರ್ಮಲಾ ಅನ್ನೋರು ಅವರ ಅಕ್ಕನ ಮಗನ ಬರ್ತಡೇ ಐತಿ, ವಿಶ್ ಮಾಡಕ್ ಕೇಳ್ಕೊಂಡಾರ್ರಿ. ಬಾದಾಮಿಯಿಂದ ಕಮೆಂಟ್ ಹಾಕ್ಯಾರಂತ್ರಿ. ಹುಟ್ಟು ಹಬ್ಬದ ಶುಭಾಶಯಗಳು ರಂಗನಾಥ್ ಅವರೇ. ಹಂಗ ನಿರ್ಮಲಾ ಅವರೇ, ನಿಮಗೂ ನನ್ನ ಕಡೆಯಿಂದ ಹಾಯ್ ರೀ. ಜ್ಯೋತಿ ಅವರು ಭಾರತಿ ಅವ್ರಿಗೆ ಹಾಯ್ ಹೇಳಕ್ ಕೇಳ್ಕೊಂಡಾರ್ರಿ. ಹಾಯ್ ಭಾರತಿ. ಜ್ಯೋತಿ ಅವರೇ, ನಿಮಗೂ ಹಾಯ್ ರೀ. ಹಂಗ ಇವತ್ತು ಯಾರೆಲ್ಲ ಹುಟ್ಟು ಹಬ್ಬ ಆಚರಿಸ್ಕೊಳಕತ್ತೀರಲ್ರಿ, ನಿಮ್ಗೆಲ್ಲರಿಗೂ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ರೀ, ನಿಮ್ ದಿನ ಶುಭವಾಗಿರ್ಲಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ.